ನಟ ದರ್ಶನ್ ಕೊಲೆ ಕೇಸಲ್ಲಿ ಅರೆಸ್ಟ್ ಆಗಿರೋದು ಕೋಟಿ ಕೋಟಿ ಅಭಿಮಾನಿಗಳಿಗೆ ನೋವುಂಟು ಮಾಡಿದೆ. ಲಕ್ಷಾಂತರ ಅಭಿಮಾನಿಗಳು ಅವರನ್ನ ಆರಾಧಿಸ್ತಾರೆ. ಇವರನ್ನ ಅನುಸರಿಸೋ ಅದೆಷ್ಟೋ ಜನ ಇದ್ದಾರೆ. ದರ್ಶನ್ ರವರ ಬಗೆಗಿನ ಈ ಬೆಳವಣಿಗೆ ಇವರೆಲ್ಲರಿಗೂ ಕೂಡ ಶಾಕ್ ಕೊಡ್ತು. ಬರೀ ಅಭಿಮಾನಿಗಳಿಗೆ ನೋವಾಯ್ತಾ ಅಂದ್ರೆ ಇಲ್ಲ, ಇವರು ಇಂಥ ಕೆಲಸ ಮಾಡಿದ್ರಲ್ಲ, ಕೊಲೆ ಮಾಡಿಸ್ಬಿಟ್ರಲ್ಲ ಅನ್ನೋ ಆರೋಪಕ್ಕೆ ಶಾಪ ಹಾಕ್ತಿರೋರು ಅದೆಷ್ಟೋ ಜನ. ಇವರನ್ನ ಸೇರಿ ಅರೆಸ್ಟ್ ಆಗಿರೋ ಅಷ್ಟು ಕುಟುಂಬದ ಜನರು ಕೂಡ ಕಣ್ಣೀರಿಡ್ತಾ ಇದ್ದಾರೆ. ಇಂದಿಗೂ ಕೂಡ ಯಾವುದೇ ಪ್ರತಿಕ್ರಿಯೆ ನೀಡದೆ ಕಣ್ಣೀರಿಡ್ತಾ ಇರೋದು ವಿಜಯಲಕ್ಷ್ಮಿ ಅವರು ಒಂದು ಕಡೆ. ಒಂದು ಹೆಣ್ಣಿಗಾಗಿ ಎಷ್ಟು ಅವಮಾನ, ಸಾಕಷ್ಟು ಕಾಂಟ್ರವರ್ಸಿಗಳನ್ನು ಫೇಸ್ ಮಾಡಿದ್ರು. ಅದು ಪವಿತ್ರ ಗೌಡಗಾಗಿ ಅನ್ನೋ ನೋವು ಅವರನ್ನ ಈವರೆಗೂ ಕಾಡ್ತಾ ಇತ್ತು. ಆದರೆ ಈಗ ಕೊಲೆ ಮಾಡೋ ಹಂತಕ್ಕೆ ಹೋಗ್ಬಿಟ್ರಾ ಅಂತ ಸಂಕಟ ಪಡ್ತಾ ಇದ್ದಾರೆ. ಜೊತೆಗೆ ತಮ್ಮ ಮಗನಿಗೆ ಯಾವುದೇ ಕಾರಣಕ್ಕೂ ಕೂಡ ಈ ವಿಚಾರ ತಿಳಿಬಾರ್ದು ಅಂತ ಶತ ಪ್ರಯತ್ನ ಮಾಡಿದ್ರು, ಪ್ರಯೋಜನ ಆಗಲಿಲ್ಲ. ಹೇಗೋ ಗೊತ್ತಾಗೋಯ್ತು ಅಪ್ಪ ಕೊಲೆ ಕೇಸಲ್ಲಿ ಜೈಲು ಸೇರಿದ್ದಾರೆ ಅಂತ ವಿನೀಶ್ ತಿಳ್ಕೊಂಡ್ಬಿಟ್ಟ. ಸಾಕಷ್ಟು ಜನ ಹಿಡಿ ಶಾಪ ಆಗ್ತಾ ಇದ್ದಾರೆ, ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ದಾರೆ, ಬೈತಿದ್ದಾರೆ ಅಂತ ಆ 15 ವರ್ಷದ ವಿನೀಶ್ ಕೂಡ ಸಂಕಟ ಪಡ್ತಾ ಇದ್ದಾನೆ. 15 ವರ್ಷದ ವಿನೀಶ್ ತನಗೆ ಹೇಗೆ ತೋಚುತ್ತೋ ಹಾಗೆ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾನೆ. ಇಂಥ ಸಂದರ್ಭದಲ್ಲಿ ನನ್ನ ತಂದೆಯ ವಿರುದ್ಧ ಅಫೆನ್ಸಿವ್ ವರ್ಡನ್ನ ಬಳಸ್ತಾ ಇದ್ದೀರಿ, ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳನ್ನು ಹಾಕ್ತಾ ಇದ್ದೀರಿ, ಬಾಯಿಗೆ ಬಂದಾಗ ಬೈತಾ ಇದ್ದೀರಿ, ಇದು ಸರಿನಾ ಅಂತ ಪ್ರಶ್ನಿಸ್ತಾ ಇದ್ದಾರೆ. ನನ್ನ ಬಗ್ಗೆನೂ ಕೂಡ ನೀವು ಯೋಚನೆ ಮಾಡಲಿಲ್ಲ. 15 ವರ್ಷದ ವಯಸ್ಸಿನ ನನ್ನ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರುತ್ತೆ, ಮಾನಸಿಕವಾಗಿ ನಾನು ಎಷ್ಟು ಕುಗ್ಗಿ ಹೋಗ್ಬೋದು, ಇದನ್ನು ನೀವು ಯಾರಾದರೂ ಯೋಚನೆ ಮಾಡಿದ್ರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾನೆ. ಹಾಗೆ ಇಂಥ ಸಂದರ್ಭದಲ್ಲಿ ನನ್ನ ತಾಯಿ ಹಾಗೂ ತಂದೆಗೆ ಸಪೋರ್ಟ್ ಮಾಡಬೇಕಾಗಿತ್ತು, ಅವ್ರ ಜೊತೆ ನೀವು ನಿಲ್ಲಬೇಕಾಗಿತ್ತು, ಆದರೆ ನೀವೆಲ್ಲ ಶಾಪ ಹಾಕ್ತಾ ಇದ್ದೀರಿ, ಇದೆಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾನೆ ವಿನೀಶ್. ಅಟ್ಲೀಸ್ಟ್ ನನ್ನ ಬಗ್ಗೆ ಆದರೂ ಯೋಚನೆ ಮಾಡಬೇಕಿತ್ತು. ಇಂಥ ಸಂದರ್ಭದಲ್ಲಿ ನನ್ನ ತಾಯಿ ತಂದೆಗೆ ಸಪೋರ್ಟ್ ಮಾಡಿ ಜೊತೆಗೆ ನಿಂತ್ಕೋಬೇಕಾಗಿತ್ತು ನೀವೆಲ್ಲರೂ ಕೂಡ ಅಂತ ಹೇಳ್ತಿದ್ದಾನೆ. ನೀವು ಯಾರು ಅದನ್ನು ಮಾಡ್ತಾ ಇಲ್ಲ, ಅದನ್ನು ಬಿಟ್ಟು ಶಾಪ ಹಾಕ್ತಾ ಇದ್ದೀರಿ ಅಂತ ತನಗೆ ತೋಚಿದ ರೀತಿಲಿ ತನಗಾದಂಥ ಬೇಸರನ ಹೊರ ಹಾಕಿದ್ದಾನೆ ವಿನೇಶ್ ದರ್ಶನ್. ಅವನ ಏಜ್ಗೆ ಹೇಗೆ ಸಾಧ್ಯವಾಗುತ್ತೋ ಅಷ್ಟರ ಮಟ್ಟಿಗೆ ಇಲ್ಲಿ ವಿನೇಶ್ ಅವರು ಫಸ್ಟ್ ರಿಯಾಕ್ಷನ್ ಕೊಟ್ಟಿರೋದು. ಸಹಜವಾಗಿ 15 ವರ್ಷ ಆಗಿರಲಿ, ಒಬ್ಬ ಸ್ಟಾರ್ ಮಗನೇ ಆಗಿರಲಿ, ಯಾರದೇ ಮಗ ಆಗಿರಲಿ, ಇಂಥ ಕೊಲೆ ಕೇಸಲ್ಲಿ ಅರೆಸ್ಟ್ ಆದರು, ಜೈಲ್ಗೆ ಹೋದರು ಅನ್ನುವಂಥದ್ದು ಏನಾದರೂ ಆಗಿಬಿಟ್ರೆ ಸಮಾಜ ಅವ್ರನ್ನ ಯಾವ ರೀತಿಯಾಗಿ ನೋಡ್ಬೋದು? ತಂದೆ ಕೊಲೆಗಾರ, ಜೈಲ್ಗೆ ಹೋಗಿದ್ದಾರೆ ಅನ್ನೋ ವಿಚಾರ ಬಂದರೆ, ಅಥವಾ ಕೊಲೆ ಕೇಸಲ್ಲಿ ಈಗ ಕಸ್ಟಡಿಲಿದ್ದಾರೆ ಅನ್ನುವಾಗ ಅವ್ರನ್ನ ಟ್ರೀಟ್ ಮಾಡೋ ರೀತಿ ಬೇರೆ ಬೇರೆ ರೀತಿಯಾಗಿರುತ್ತೆ. ಅದು ಕೂಡ ನೋವುಂಟು ಮಾಡುತ್ತೆ. ಒಬ್ಬ ದೊಡ್ಡ ಸ್ಟಾರ್ ಮಗ ಅಂತ ಮಾತ್ರಕ್ಕೆ ಇದ್ಯಾವುದು ಕೂಡ ನೋವು ಕೊಡಲ್ಲ ಅನ್ನೋದು ಸುಳ್ಳು. ಒಬ್ಬ ಮಗನಿಗೆ ಎಷ್ಟು ನೋವಾಗುತ್ತೋ ಅಷ್ಟು ನೋವು ಆಗೇ ಆಗುತ್ತೆ. ಸೊ ಹಾಗಾಗಿ ಅದೇ ನೋವಿನಿಂದಾಗಿ ಈಗ ವಿನೇಶ್ ದರ್ಶನ್ ತನಗೆ ಗೊತ್ತಿರೋ ರೀತಿಯಲ್ಲಿ, ತಮಗೆ ತೋಚಿದ ರೀತಿಯಲ್ಲಿ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ.